Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡಿ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡ್ದೇ ವೀಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ಚೆಂಡು ಹೂವು ಎಲ್ಲ ತಂದುಕೊಟ್ಟಿದ್ರು. ಅಂದರೆ ಮಂಗಳವಾರ ನಾಳೆ ವಾರ ಇಲ್ಲ, ಮನೆ ದೇವ್ರ ಪೂಜೆ, ಹಾಗಾಗಿ ಅತ್ತೆ ಹೇಳಿದರು ಅಂತ ಒಂದಣ್ಣ ತಂದು ಕೊಟ್ಟಿದ್ರು. ಹಾಗಾಗಿ ಸ್ವಲ್ಪನೇ ಇತ್ತಲ್ಲ, ಒಂದೊಂದು ಇಟ್ಟರೆ ಆಗಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಅದನ್ನೆಲ್ಲ ಕಟ್ತಾ ಇದ್ದೆ ಚೆಂಡು ಹೂವನ. ಕೆಲವು ಕಡೆ ಚೆಂಡು ಹೂವನ ಕಟ್ಟಲ್ಲ, ಕೆಲವೊಂದು ಕಡೆ ಕಟ್ತಾರೆ. ನಾನು ಕೂಡ ಬೆಂಗಳೂರಲ್ಲಿದ್ದಾಗ ಕೆಲವರು ಕಟ್ತಾ ಇದ್ರಲ್ಲ, ಆವಾಗ ಕಲ್ತ್ಕೊಂಡಿದ್ದೆ. ಒಂದು ಚೆಂಡು ಹೂವದಲ್ಲಿ ಅದನ್ನು ಎರಡು ಭಾಗ ಮಾಡಿ ಅದರಲ್ಲಿ ಅರ್ಧ ಇರೋದರಲ್ಲಿ ಮತ್ತೆ ಎರಡು ಭಾಗನ ಮಾಡಿ ಕಟ್ಟೋದು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಾವು ಹೇಗೆ ಈ ರೋಸಾ ಹೂವು ಮತ್ತು ಬಟನ್ಸ್ ಹೂವು ಹಾಗೆ ಸೇವಂತಿ ಕಟ್ತೀವಲ್ಲ, ಅದೇ ಥರ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪನೇ ಇತ್ತಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವಾಗ ಕಟ್ತಾ ಇದ್ದೀನಿ. ಅದು ಬೇರೆ ಲಸ್ಸು ಜೋಲಿಲೇ ಆಟ ಆಡ್ತಿದ್ನಲ್ಲ, ಅವ್ನು ಬಂದು ಆಗಾಗಲೇ ಡಿಸ್ಟರ್ಬ್ ಮಾಡ್ತಾನೆ ಇದ್ದ. ಹಾಗಾಗಲೇ ಹೂವು ತುಳಿಯೋದು ಆ ಥರ ಮಾಡ್ತಾ ಇದ್ದ. ನಾನು ಎಷ್ಟು ಹೇಳಿದ್ರು ಅವ್ನು ಕೇಳ್ತಾ ಇರಲಿಲ್ಲ. ಹಾಗಾಗಿ ಸೈಡಲ್ಲಿ ಕುತ್ಕೊಂಡ್ರು ಕೂಡ ಹೂವು ನನಗೆ ಹೂವು ನೋಡಿದ್ರೆ ಸಾಕು, ಸುಮ್ಮನೆ ಕೈಯಿಂದ ಎಲ್ಲ ಎಸೆಯೋದು ಆ ಥರ ಎಲ್ಲ ಮಾಡ್ತಾ ಇರ್ತಾನೆ ಲಸ್ಸು. ಅಷ್ಟರಲ್ಲಿ ನಮ್ಮ ಮಾವ ಬಂದು ಬಾರೋ ಬೇಡ ಅಂತ ಕರಿತಾ ಇದ್ರು. ಆದರೂ ಕೂಡ ಅವ್ನು ಬರ್ತಾ ಇರಲಿಲ್ಲ. ಹಾಗಾಗಿ ಮಾವ ನೀನು ತೀಟೆ ಮಾಡ್ತೀಯ, ಹೂವು ಎಲ್ಲ ಇದು ಮಾಡ್ತೀಯ ಅಂದ್ಬಿಟ್ಟು ಮಾವ ಅಲ್ಲೇ ಕುತ್ಕೊಂಡ್ಬಿಟ್ರು. ಆದರೂ ಕೂಡ ಇವನು ತೀಟೆ ಸುಬ್ಬ ಬಿಡಲ್ವಲ್ಲ, ಹಾಗಾಗಿ ಮಾವ ಎಷ್ಟೇ ಹೇಳಿದ್ರು ಕೂಡ ಸುಮ್ಮನೆ ಇದು ಮಾಡ್ತಾ ಇದ್ದ. ನೋಡಿ, ಕಾಲಿಂದ ಹಿಂಗೆ ಎಳೆಯೋದು ಅದೇ ಥರ ತರಲೆ ಮಾಡ್ತಾನೆ ಇದ್ದ ಲಸು ಅಂತೂ. ನನಗೆ ಹೂವು ಕಟ್ಟೋದಂದರೆ ಇಷ್ಟ. ಅಲ್ಲಿ ಬೆಂಗಳೂರಲ್ಲಿದ್ದಾಗ ಈ ಥರ ಬಟನ್ಸು ರೋಸಾ ಹೂವು ಎಲ್ಲ ಕಟ್ಟಿ ಕಟ್ಟಿ ರೂಢಿ ಇತ್ತಲ್ಲ, ಹಾಗಾಗಿ ಎಲ್ಲೇ ಹೂವು ನೋಡಿದ್ರು ಕೂಡ ನಾನೇ ಕಟ್ತೀನಿ ಅಂತ ಕಟ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಹೂವನ್ನೆಲ್ಲ ಕಟ್ಟಿ ಎತ್ತಿದ್ದೆ. ಹಾಗೆ ಲಸುಗೆ ಸ್ವಲ್ಪ ನೆಗಡಿ ಜಾಸ್ತಿ ಆಗಿಬಿಟ್ಟಿತ್ತು, ಅವ್ನು ಗೊರ ಗೊರ ಅಂತಿರ್ತಾನೆ. ಹಾಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಹೊಗೆ ಕೊಡೋಣ ಅಂದ್ಬಿಟ್ಟು ಒಂದು ಬಾಣಲೆಗೆ ಸ್ವಲ್ಪ ಕೆಂಡನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಮತ್ತು ರಾಗಿ ಹಸಿಟ್ಟಿದ್ದೆಲ್ಲ ಅದನ್ನು ಹಾಕೋದ್ರಿಂದ ಹೊಗೆ ಸ್ವಲ್ಪ ಜಾಸ್ತಿ ಬರುತ್ತೆ. ಬೆಳ್ಳುಳ್ಳಿ ಈ ಥರ ಹೊಗೆ ಕೊಡೋದ್ರಿಂದ ಮಕ್ಕಳಿಗೆ ಗಂಟಲು ಅಂದರೆ ಮೂಗು ಕಟ್ಕೊಂಡಿದ್ರೆ ಗಂಟ್ಲಲ್ಲೆಲ್ಲ ನೋವಿದ್ರೆ ಆ ಥರ ಎಲ್ಲ ಬಿಟ್ಕೊಳ್ಳುತ್ತೆ ಅಂತ ಹಿರಿಯರು ಹೇಳ್ತಾರೆ. ನಾವು ಲಸುಗೆ ಯಾವಾಗಲೂ ಚಿಕ್ಕವನಿಂದ ಅದೇ ಥರ ಮಾಡ್ಕೊಂಡು ಬರ್ತೀವಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪ ಬೆಳ್ಳುಳ್ಳಿ ಹೊಗೆನ ಕೊಟ್ಟೆ. ಅಷ್ಟರಲ್ಲಿ ಅವನು ಕೂಡ ಎದ್ದ. ನಮ್ಮನೆಯವ್ರು ಇವತ್ತು ಸಂತೆಗೆ ಹೋಗಿದ್ರು. ಇವತ್ತು ಶಿರಾ ಸಂತೆ ಅಲ್ಲಿಗೆ ಹೋಗಿದ್ರು. ಅಂದರೆ ದೀಪಾವಳಿ ಬಂತಲ್ಲ, ಹಾಗಾಗಿ ನಮ್ಮ ಕಡೆ ಸ್ವಲ್ಪ ದೀಪಾವಳಿ ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ. ಹಾಗಾಗಿ ಮಟನ್ ಫಸ್ಟ್ನೇ ದಿವಸ ನಾವು ಮಟನ್ ಮಾಡ್ತೀವಿ, ಸೆಕೆಂಡ್ನೇ ದಿವಸ ನಾವು ಸ್ವೀಟ್ ಮಾಡ್ತೀವಿ. ಫಸ್ಟ್ನೇ ದಿವಸ ಮಟನ್ನು ಮಾಡ್ತೀವಲ್ಲ, ಹಾಗಾಗಿ ಕುರಿ ತರಕ್ಕೆ ಶಿರಾ ಸಂತೆಗೆ ಹೋಗಿದ್ರು. ಹಾಗೆ ಎರಡು ತಂದರು, ಒಂದು ಅಂಗಡಿಗೆ ಒಂದು ಕುಯ್ಯೋಕ್ಕೆ. ಹಾಗೆ ಎಲ್ಲರೂ ಕೂಡ ಇವಾಗ ಕಟ್ಟು ಅಂದರೆ ಎಲ್ಲರೂ ಕೂಡ ಪಾಲಾಗ್ತೀವಲ್ಲ, ಹಾಗಾಗಿ ಎರಡು ತಂದಿದ್ರು. ಅದನ್ನೆಲ್ಲ ಇವಾಗ ಇಳಿಸ್ತಾ ಇದ್ರು. ಅಂದರೆ ಆಟೋ ಹೋಗಿತ್ತು ಬೆಳಗ್ಗೆ ಒಂದು 5 ಗಂಟೆಗೆ ಹೋಗಿತ್ತು ಆಟೋ, ಇವಾಗ ಬಂದಿದೆ. ಟೈಮ್ ಬಂದು ಇವಾಗ 12 ಗಂಟೆ ಆಗಿದೆ ಅಲ್ಲ. ಅಂದರೆ ಸಂತೆ ಸ್ವಲ್ಪ ಜೋರಾಗೆ ನಡೆಯುತ್ತಲ್ಲ, ಸ್ವಲ್ಪ ಲೇಟಾಗಿ ಬಂದಿದ್ದಾರೆ. ಅಂದರೆ ನಮ್ಮ ಮನೆಯವರು ಎರಡು ಮೂರೇನೋ ಕುರಿ ಮರಿ ತೊಗೊಂಡು ಅಲ್ಲೇ ಮಾರು ಬಂದಿದ್ದಾರೆ. ಈ ಥರ ದಲ್ಲಾಳಿ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ನಮ್ಮ ಮನೆಯವ್ರು ಅವಾಗವಾಗ. ಹಾಗೆ ಅಲ್ಲಿಂದ ಸ್ವಲ್ಪ ಮೋಸಂಬಿ ಹಣ್ಣನ್ನು ತಂದಿದ್ದರು. ಅದನ್ನು ತಂದು ಅಂದರೆ 100 ರೂಪಾಯಿ ಒಂದು ಚೀಲ ಅಂತೆ ಪೂರ್ತಿ. ಚೆನ್ನಾಗಿತ್ತು ಅದು ಮೋಸಂಬಿ, ಸ್ವಲ್ಪನೂ ಕೂಡ ಹುಳಿ ಇರಲಿಲ್ಲ.
ಒಂದು ಚೀಲದಲ್ಲಿ 3 ಜನ ಏನೋ ತೊಗೊಂಡಿದ್ದಾರೆ, ನಮ್ಮ ಮನೆಯವ್ರು ಇಷ್ಟೊಂದು ತಂದಿದ್ದಾರೆ. ಅಂದರೆ ಸೋನಿ ಲಂಚ್ ಬಾಕ್ಸಿಗೆ ಎಷ್ಟೇ ಫ್ರೂಟ್ಸ್ ಇದ್ದರು ಡ್ರೈ ಫ್ರೂಟ್ಸ್ ಇದ್ದರೂ ಖಾಲಿ ಆಗ್ತಾನೆ ಇರುತ್ತೆ. ಈ ಅಂಗಡಿ ತಿಂಡಿಗಳು ಕೊಟ್ಟು ಕಳ್ಸೋಕ್ಕಾಗಲ್ಲ, ಬರೀ ಫ್ರೂಟ್ಸು ಈ ಥರ ಎಲ್ಲ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ ಬೇಗನೆ ಖಾಲಿಯಾಗಿಬಿಡುತ್ತೆ. ಹಾಗೆ ಇವತ್ತು ವಾರ ಅಲ್ಲ, ಬೆಳಗಿಂದ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ. ಹಾಗೆ ಮತ್ತು ಇನ್ನೇನು ನಾಳೆ ಮತ್ತೆ ಕ್ಲೀನ್ ಮಾಡ್ಕೋಬೇಕು ಅಂದರೆ ಅಡುಗೆ ಮನೆಯೆಲ್ಲ ಸ್ವಲ್ಪ ಪಾತ್ರೆ ಎಲ್ಲ ತೆಗೆದು ಜೋಡಿಸ್ಕೊಬೇಕು, ಅಂದರೆ ಪಾತ್ರೆ ತೊಳಿಬೇಕು. ಇನ್ನೇನು ಹಬ್ಬ ಬಂತಲ್ಲ ದೀಪಾವಳಿ, ಹಾಗಾಗಿ ಹಾಗೆ ಸ್ವಲ್ಪ ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ಕೂಡ ಮಾಡಿಕೊಂಡೆ. ಅಂದರೆ ಮಧ್ಯಾಹ್ನಕ್ಕೆ ಮಾಡಿಕೊಂಡೆ ಸಾಂಬಾರು, ಅಂದರೆ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಸಾಂಬಾರು ಮಾಡಿಕೊಂಡೆ. ಆಲ್ರೆಡಿ ನಾನು ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹಾಗೆ ಲಾಂಗ್ ವೀಡಿಯೋಲ್ಲೂ ಕೂಡ ಹಿಂದೆ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಇದ್ರ ಬಗ್ಗೆ ಜಾಸ್ತಿ ಏನು ಎಕ್ಸ್ಪ್ಲೈನ್ ಮಾಡ್ತಾಯಿಲ್ಲ, ಆದರೆ ಇರಲಿ ಅಂದ್ಬಿಟ್ಟು ಹಾಗೆ ಒಂದು ಚಿಕ್ಕ ವೀಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ವೆದರ್ಗೆ, ಅಂದರೆ ಸ್ವಲ್ಪ ಮೋಡ ಎಲ್ಲ ಶೀತ ಇದಲ್ಲ, ಹಾಗಾಗಿ ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ಈ ಸೀಸನ್ಗಂತೂ ಸಖತ್ತಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮೊಳಕೆನ ತೆಗ್ದಿಟ್ಕೊಂಡಿದ್ದೆ. ಅಂದರೆ ಒಂದು ದಿವಸ ಬಸ್ಸಾರು ಕೂಡ ಮಾಡ್ಕೋಬೋದು, ಸಾಂಬಾರು ಮತ್ತು ಈ ಥರ ತರಕಾರಿ ಸಾಂಬಾರು ಏನಾರ ಮಾಡ್ಕೊಬೇಕಾದ್ರೆ ಅದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತೆಗ್ದಿಟ್ಕೊತೀನಿ ಮೊಳಕೆನ. ಅಂದರೆ ಫ್ರಿಜ್ಜಲ್ಲಿ ಇರುತ್ತಲ್ಲ, ಸುಮ್ಮನೆ ಏನು ಹಾಳಾಗೋಗಲ್ಲ, ಹಾಗಾಗಿ ಬೇಳೆ ಜೊತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಜಾಸ್ತಿನೇ ತೆಗ್ದಿಟ್ಕೊಂಡಿದ್ದೀನಿ. ಇನ್ನು ಸಿಟಿ ಸೈಡ್ ಹೋದರೆ ಒಂದು ಲೋಟ ಅಂದರೆ ಟೀ ಕುಡಿಯೋ ಲೋಟದಿಂದ 5 ರೂಪಾಯಿ 10 ರೂಪಾಯಿ ಆ ಥರ ಮಾಡ್ತಾರೆ. ಹಳ್ಳಿ ಕಡೆ ಫ್ರೀಯಾಗಿ ಸಿಗೋದಾ, ಅಂದರೆ ಸಿಟಿ ಕಡೆ ಏನು ಫ್ರೀಯಾಗಿ ಸಿಗಲ್ವಲ್ಲ, ಎಲ್ಲ ಪ್ರತಿಯೊಂದು ಕೂಡ ತಂದು ಇದು ಮಾಡಬೇಕಲ್ಲ. ಹಾಗಾಗಿ ಹಾಗೆ ಊಟ ಕೂಡ ಮುಗಿಸ್ಕೊಂಡು ಅನ್ನನೇ ಮಾಡಿದ್ದೆ, ಸಾಂಬಾರೇನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಇವಾಗ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಅಂದರೆ ಅಡುಗೆ ಮನೇನ ಇವತ್ತು ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಪೂರ್ತಿ ಎಲ್ಲ ಪಾತ್ರೆ ಕೂಡ ತೆಗೆದು ಇವಾಗ ಹೊರಗಡೆ ಎಲ್ಲ ಇಟ್ಟಿದ್ದೀನಿ. ಅಂದರೆ ಇವತ್ತು ಅಡುಗೆ ಮನೆ ಅಷ್ಟೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಅಡುಗೆ ಮನೆ ನಮ್ಮ ಮನೆಯವರು ಸ್ವಲ್ಪ ನಮ್ಮ ಮಾವಾರು ಕೂಡ ಕೆಲಸಕ್ಕೆ ಆ ಕೆಲಸ ಈ ಕೆಲಸ ಅಂತ ಎಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ. ಹಾಗಾಗಿ ಒಳಗಡೆ ಎಲ್ಲ ಅಟ್ಟದ ಮೇಲೆಲ್ಲ ಎತ್ತಿ ನನಗೆ ಸ್ವಲ್ಪ ಕಸ ಓಡಿಸಿ ಧೂಳೆಲ್ಲ ತೆಗಿಯೋಕೆ ಕಷ್ಟ ಆಗುತ್ತೆ. ಅವರೇ ಪ್ರತಿ ಸರ್ತಿ ಧೂಳೆಲ್ಲ ತೆಗಿಯೋದು. ಹಾಗಾಗಿ ಇಲ್ಲಿ ಅಡುಗೆ ಮನೆಯಲ್ಲಿ ಪ್ರತಿ ಸರ್ತಿ ನಾನೇ ಕ್ಲೀನ್ ಮಾಡ್ಕೊತೀನಿ. ಅಂದರೆ ನನ್ನ ಕೈಗೆ ಸಿಗುತ್ತಲ್ಲ, ಪರ್ಕೆಯಿಂದ ನೀಟಾಗಿ ಧೂಳೆಲ್ಲ ಕೊಟ್ಕೊಂಡು ಇವಾಗ ಅದನ್ನೆಲ್ಲ ಇದು ಮಾಡ್ಕೊತೀನಿ ಅಷ್ಟೇ. ಹಾಗೆ ನೋಡಿ ಇವಾಗ ಪಾತ್ರೆ ಎಲ್ಲ ಅಂದರೆ ಅತ್ತೆ ಉಜ್ಕೊಟ್ರು, ನಾನು ತೊಳೆದಿದ್ದೀನಿ. ಒಂದೇ ಸತಿ ಎಲ್ಲಿ ಇಷ್ಟೊಂದು ತೊಳೆಯೋಕ್ಕಾಗುತ್ತೆ ನನ್ನ ಕೈಲಿ. ಆದರೆ ಹುಷಾರು ಬೇರೆ ಇಲ್ಲ, ಅವಾಗವಾಗ ಈ ಥರ ಜ್ವರ ಬರೋದು, ತಲೆನೋವು ಆ ಥರ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಇವಾಗ ಲಾಂಗ್ ವೀಡಿಯೋಗಳನ್ನ ಮಾಡ್ತಾಯಿಲ್ಲ, ಬರೀ ಶಾರ್ಟ್ ವೀಡಿಯೋ ಅಷ್ಟೇ ಮಾಡ್ತಾಯಿದ್ದೀನಿ. ಅಂದರೆ ಮುಂಚೆ ಎಲ್ಲ ತುಂಬ ಜನ ವೀಡಿಯೋ ನೋಡ್ತಾಯಿದ್ರು, ಇವಾಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ವೀಡಿಯೋ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇರೋಲ್ಲ, ಆ ಥರ ಆಗಿಬಿಟ್ಟಿದೆ. ಹಾಗೆ ಅದನ್ನೆಲ್ಲ ಇವಾಗ ಜೋಡಿಸ್ಬಿಟ್ಟು ಇವಾಗ ಅಂದರೆ ಸ್ವಲ್ಪ ಧೂಳೆಲ್ಲ ಕೊಡಿಕೊಳ್ಳೋಣ ಅಂದ್ಬಿಟ್ಟು ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ ಅಡುಗೆ ಮನೆ. ಆದರೂ ಕೂಡ ಒಂದು ಸತಿ ಕ್ಲೀನ್ ಮಾಡಿದ್ಮೇಲೆ ಪೂರ್ತಿ ಎಲ್ಲ ಡೀಪ್ ಕ್ಲೀನ್ ಆಗಿಬಿಡ್ಬೇಕು. ಹಾಗಾಗಿ ಪರ್ಕೆಲಿ ಹಾಗೆ ಸ್ವಲ್ಪ ಹಾಗೆ ಧೂಳೆಲ್ಲ ತೆಗಿತಾ ಇದ್ದೀನಿ. ಅದು ಬೇರೆ ಕೆಮ್ಮು ಕೆಮ್ಮು ಬಂದರೆ ಫುಲ್ ತಲೆಯೆಲ್ಲ ನೋವು, ಆ ಥರ ಕಾಯಿಲೆ ಆಗ್ಬಿಟ್ಟೈತೆ. ಏನಾಗಿದೇನೋ ಅಂತಲೇ ಗೊತ್ತಾಗಲ್ಲ. ಒಂದು ಎರಡೆರಡು ದಿವಸಕ್ಕೂ ಜ್ವರ ಬರೋದು, ತಲೆನೋವು ಬರೋದು ಈ ಥರ ಆಗ್ತಾಯಿದೆ. ಹಿಂಸೆ ಅನ್ನಿಸ್ಬಿಟ್ಟಿದೆ, ಏನಕ್ಕಾದರೂ ಈ ಥರ ಕಾಯಿಲೆಗಳು ಬರ್ತಾಯಿದೆ ಒಂದೇ ಸತಿ, ದಿವಸ ಬಿಟ್ಟು ದಿವಸ. ಅಂದರೆ ಹೋದ ಸತಿ 6 ಇಂಜೆಕ್ಷನ್ ತೊಗೊಂಡಿದ್ನಲ್ಲ, ಅದು ಇಂಜೆಕ್ಷನ್ ಕೊಟ್ಟಿರೋದು ಫುಲ್ಲು ಮೈ ಕೈಯೆಲ್ಲ ನೋವು, ಆ ಥರ ಹೇಳ್ಕೊಳಕ್ಕಾಗ್ತಿಲ್ಲ. ಅಂದರೆ 2-3 ದಿವಸಕ್ಕೆಲ್ಲ ಮತ್ತೆ ಜ್ವರ, ನೆಗಡಿ, ಕೆಮ್ಮು, ಯಾವಾಗಲೂ ಕಾಯಿಲೆ ಕಾಯಿಲೆ ಅಂತ ಇರ್ತಾರಲ್ಲಪ್ಪ ಇವ್ರು, ಎಂಥ ಕಾಯಿಲೆ ಬರುತ್ತೆ ಅಂತ ಕೆಲವೊಬ್ಬರು ಆಡ್ಕೊತಾರೆ. ಹಾಗಾಗಿ ವೀಡಿಯೋ ಮಾಡೋಕ್ಕೆ ಹೋಗ್ತಾಯಿಲ್ಲ. ಅಂದರೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ತುಂಬ ದಿವಸ ಆಯಿತು ವೀಡಿಯೋ ಮಾಡಿ, ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಸ್ವಲ್ಪದಲ್ಲೇ ಇದ್ದೀನಿ. ವಾಚಿಂಗ್ ಟೈಮ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ ಲಾಂಗ್ ವೀಡಿಯೋ ಹಾಕಿದರೆ ಬೇಗ ಕಂಪ್ಲೀಟ್ ಆಗ್ತಿತ್ತು. ಆದರೆ ನನಗೆ ಈ ಥರ ಆಗ್ತಿದೆಯಲ್ಲ, ಹಾಗಾಗಿ ವೀಡಿಯೋನೆಲ್ಲ ಮಾಡೋಕೆ ಹೋಗ್ತಿಲ್ಲ. ಹಾಗೆ ಇವಾಗ ಎಲ್ಲ ಕೂಡ ಕ್ಲೀನ್ ಮಾಡಿಕೊಂಡೆ. ಅಂದರೆ ಈ ಕಲ್ ಮೇಲೆಲ್ಲ ನಿಂತ್ಕೊಂಡು ಸ್ವಲ್ಪ ಒರೆಸ್ಕೊಳ್ಳೋ ಅಷ್ಟರಲ್ಲಿ ಫುಲ್ ಸುಸ್ತು ಅನ್ನಿಸ್ಬಿಡುತ್ತೆ. ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ. ಅಂದರೆ ಬೆಳಗ್ಗೆನೇ ಅತ್ತೆ ಎಲ್ಲ ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಟ್ಟು ಹೋಗಿದ್ರಲ್ಲ, ಮತ್ತೆ ಅವರೇ ಬಂದು ಕ್ಲೀನ್ ಮಾಡಬೇಕು ಅಂದರೆ ಅವರು ಕೂಡ ಕುರಿಗೆ ಹೋಗಿದ್ದಾರೆ. ಅವ್ರು ಬಂದು ಕ್ಲೀನ್ ಮಾಡೋಷ್ಟರಲ್ಲಿ ಪಾಪ ಅವ್ರಿಗೂ ಕೂಡ ಹೆವಿ ಆಗಿಬಿಡುತ್ತೆ ಅಂದ್ಬಿಟ್ಟು ಆದಷ್ಟು ನಾನು ಮಾಡೋಣ ಅಂದ್ಬಿಟ್ಟು ಇವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಟೈಲ್ಸ್ ಇರೋದ್ರಿಂದ ಸ್ವಲ್ಪ ಒರೆಸ್ಕೊಂಡ್ರೆ ಆಮೇಲೆ ತಂದು ತಂದು ಜೋಡಿಸ್ಕೊಂಡ್ಬಿಡ್ಬೋದು ಅಷ್ಟೇ. ಇನ್ನೇನು ನಾಳೆ ನಾಡ್ದಷ್ಟರಲ್ಲಿ ಈ ಬೆಡ್ಶೀಟು ಅಂದರೆ ಈ ಚಾಪೆ ಅದನ್ನೆಲ್ಲ ಇವಾಗ ಒಗೆದ್ರೆ ಸಾಕಾಗುತ್ತೆ. ಅಂದರೆ ಹಬ್ಬಗಳು ಬಂತು ಅಂದರೆ ಡೀಪ್ ಕ್ಲೀನ್ ನಡೀತಾನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಪಾತ್ರೆಗಳು ತೊಗೊಬೇಕಾದ್ರೆ ಎಷ್ಟು ಖುಷಿಯಿಂದ ಇರ್ತೀವಿ, ಇವಾಗ ತೊಳಿಬೇಕಂದ್ರೆ ಇದನ್ನೆಲ್ಲ ಒರೆಸಿಡ್ಬೇಕಂದ್ರೆ ಅಳು ಬಂದ್ಬಿಡುತ್ತೆ, ಆ ಥರ ಆಗಿಬಿಡುತ್ತೆ. ಹಾಗೆ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಹೊರಗಡೆ ಎತ್ತಿದ್ನಲ್ಲ, ಹಾಗಾಗಿ ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ಹಾಗೆ ಅಡುಗೆ ಮನೆಯೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹೊರಗಡೆ ಹೋಗಿ ಅಂದರೆ ಸ್ವಲ್ಪ ತೊಳೆದಿದ್ನಲ್ಲ ಅದನ್ನೆಲ್ಲ ಸ್ವಲ್ಪ ಆರಕೊಳ್ಳಿ ಅಂದ್ಬಿಟ್ಟು ಹೊರಗಡೆನೇ ಇದ್ದೆ. ಹಾಗೆ ಕುತ್ಕೊಂಡೆ ಸ್ವಲ್ಪ ಪಾತ್ರೆಗಳೆಲ್ಲ ಒರೆಸಿ ಒರೆಸಿ ಇಟ್ಟಿದ್ದೆ. ಅಂದರೆ ತೊಳಿಬೇಕಾದ್ರೇ ಅದನ್ನು ಉಲ್ಟಾ ಇಟ್ಬಿಟ್ಟಿರ್ತೀವಲ್ಲ, ನೀರೆಲ್ಲ ಹೋಗಿರುತ್ತೆ. ಆದರೂ ಕೂಡ ನೀರಿರೋ ಇಂಥ ಪಾತ್ರೆಗಳಿಗೆ ಸ್ವಲ್ಪ ಅದನ್ನೆಲ್ಲ ಒಂದು ಬಟ್ಟೆಯಿಂದ ಎಲ್ಲ ಅಂದರೆ ಒರೆಸಿ ಇವಾಗ ಎಲ್ಲ ಒಂದರಲ್ಲಿ ತುಂಬಿಕೊಂಡು ಇವಾಗ ತೊಗೊಂಡೋಗಿ ಜೋಡಿಸ್ಬಿಟ್ರೆ ಈಸಿ ಆಗಿಬಿಡುತ್ತೆ. ಅಂದರೆ ನಾವು ಏನೇ ಈಸಿ ಅಂದ್ಕೊಂಡ್ರು ಈ ಕೆಲಸ ಅಂದರೆ ಈ ಪಾತ್ರೆ ತೊಳೆಯೋದು, ಅದನ್ನು ಮತ್ತೆ ಅದನ್ನು ಒಣಗಿಸೋದು, ಅದನ್ನು ತೊಗೊಂಬಂದು ಎತ್ತು ಜೋಡಿಸೋದು ತಲೆನೋವು ಆಗ್ಬಿಡುತ್ತೆ. ತೊಗೊಬೇಕಾದ್ರೆ ಎಷ್ಟು ಖುಷಿಯಿಂದ ತೊಗೊಂಡಿರ್ತೀವಿ, ಈ ಥರ ಹಬ್ಬಗಳು ಬಂದಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ಒಂಥರ ನೋವು ಅನ್ನಿಸ್ಬಿಡುತ್ತೆ. ಏನತ್ತಾಗ ಹೋಗತ್ತಾಗೆ ಯಾವಾಗ ಯಾಕಾದರೂ ಹಬ್ಬ ಬರುತ್ತೋ ಅನ್ನಿಸ್ಬಿಡುತ್ತೆ. ಆದರೂ ಏನು ಮಾಡೋಕ್ಕಾಗಲ್ಲ, ಹಳ್ಳೀಲಿ ಪ್ರತಿಯೊಬ್ಬರು ಕೂಡ ಡೀಪ್ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಅಂದರೆ ನಾವು ಪ್ರತಿ ಸತಿ ಹಿರಿಯೂರ ಪೂಜೆ ಈ ಹಬ್ಬದಲ್ಲೇ ಮಾಡೋದು. ಹಾಗಾಗಿ ಹಿರಿಯೂರ ಹಬ್ಬ ಎಲ್ಲ ಮಾಡ್ತೀವಲ್ಲ, ಹಾಗಾಗಿ ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತೀವಿ, ಡೀಪ್ ಕ್ಲೀನು. ಹಾಗೆ 3 ಬಿಂದಿಗೆಗಳಿತ್ತು, ಅದನ್ನು ಸುಮ್ಮನೆ ಹೊರಗಡೆ ಏನಕ್ಕೆ ಇಡಲಿ ಅಂದ್ಬಿಟ್ಟು ಚೀಲದಲ್ಲಿ ತುಂಬಿ ಅಟ್ಟದ ಮೇಲೆ ಇಟ್ಬಿಡೋಣ ಅಂತ ಇವಾಗ ಎಲ್ಲ ಚೀಲದಲ್ಲಿ ತುಂಬಿದ್ದೀನಿ. ಇನ್ನು ಚೀಲದಲ್ಲಿ ಒಂದು 3 ಚೀಲ ಏನೋ ಅಟ್ಟದ ಮೇಲಿದೆ, ಇವಾಗ ಇದು ಸೇರಿಕೊಂಡ್ರೆ 4 ಆಗ್ಬಿಡುತ್ತೆ. ಅಂದರೆ ಬೆಂಗಳೂರಿಂದ ನಾವು ತಂದಂಥ ಪಾತ್ರೆನೆಲ್ಲ ಅದು ಚೀಲದಲ್ಲೇ ತುಂಬಿ ಅಲ್ಲೇ ಇಟ್ಟಿದ್ದೀವಿ ಅಟ್ಟದ ಮೇಲೆ. ಇರೋ ಪಾತ್ರೆನೇ ತೊಳೆಯೋಕ್ಕಾಗಲ್ಲ, ಈ ಹಬ್ಬದ ದಿವಸ ಬಂತು ಅಂದರೆ ಎಲ್ಲ ತೆಗ್ದಿಟ್ಕೊತೀವಲ್ಲ, ಒಂಥರ ಹಿಂಸೆ ಅನ್ನಿಸ್ಬಿಡುತ್ತೆ. ಹಾಗಾಗಿ ಅದನ್ನೇ ನಾವು ಯೂಸ್ ಮಾಡಲ್ಲ, ಸುಮ್ಮನೆ ಹಬ್ಬದ ದಿವಸ ಥರ ಅಂದರೆ ತೆಗಿಯೋದು ತೊಳೆಯೋದು ಹಾಗೆ ಇಟ್ಬಿಡೋದು. ಹಾಗಾಗಿ ಸುಮ್ಮನೆ ಯೂಸ್ ಇಲ್ಲ ಅಂದ್ಬಿಟ್ಟು ಅಟ್ಟದ ಮೇಲಾದರೂ ಇರಲಿ, ಇಲ್ಲಿ ಸುಮ್ಮನೆ ಇಕ್ಕಟ್ಟು ಅನಿಸ್ತಾ ಇರುತ್ತೆ ಜಾಗಗಳೆಲ್ಲ, ಆಗಲ್ಲ.
ಅದು ಅಡುಗೆ ಮನೆ ಬೇರೆ ಚಿಕ್ಕದಲ್ಲ, ಹಾಗಾಗಿ ತುಂಬಿ ಎಟ್ಟದ ಮೇಲೆ ಇಟ್ಬಿಡೋಣ ಅಂತ ಚೀಲದಲ್ಲಿ ಇವಾಗ ತುಂಬಿಕ್ಕಿದ್ದೀನಿ. ಮಾವ ಬಂದ ತಕ್ಷಣ ಇಡು ಅಂದರೆ ಪಾಪ ಮಾವ ಇಟ್ಕೊಟ್ಬಿಡ್ತಾರೆ. ಹಾಗೆ ಇವಾಗ ಒಂದೊಂದೇ ಪಾತ್ರೆಗಳನ್ನ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಅಂದರೆ ಪಾತ್ರೆ ಮುಂಚೆ ಹೇಗೆ ಜೋಡಿಸ್ಕೊಂಡಿದ್ನೋ ಆ ಥರನೇ ಜೋಡಿಸ್ಕೋಬೇಕು. ಸ್ವಲ್ಪ ಇದು ಕೂಡ ಜಾಗ ಸಾಲಲ್ಲ. ಅಡುಗೆ ಮನೇಲಿ ಶಿಲ್ಪಕಲ್ಲು ಕೂಡ ಎಲ್ಲೂ ಇಲ್ವಲ್ಲ, ಹಾಗಾಗಿ ಇಲ್ಲೇ ಜೋಡಿಸ್ಕೊಬೇಕು ಅಡ್ಜಸ್ಟ್ ಮಾಡಿಕೊಂಡು. ಹಾಗಾಗಿ ಎಷ್ಟೋ ಪಾತ್ರೆಗಳನ್ನ ಅವಾಗವಾಗ ಎಲ್ಲ ಚೀಲದಲ್ಲಿ ತುಂಬ್ತಾ ಇರ್ತೀನಿ. ಆದರೂ ಕೂಡ ಇರೋ ಪಾತ್ರೆಗಳನ್ನ ಇವಾಗ ಅಡ್ಜಸ್ಟ್ ಮಾಡಿ ಎಲ್ಲ ಇಟ್ಕೋಬೇಕಾಗುತ್ತೆ. ಅಂದರೆ ಏನಾದ್ರು ಫಂಕ್ಷನ್ ಮಾಡಬೇಕಾದ್ರೆ ಎಷ್ಟೊಂದು ಪಾತ್ರೆ ಬೇಕು ಅನಿಸುತ್ತೆ. ಆದರೆ ಈ ಥರ ಇದು ಮಾಡಬೇಕಾದ್ರೆ, ಅಂದರೆ ನಾವು ನಮ್ಮ ಮನೆ ದೇವ್ರಿಗೆ ಹೋದಾಗ ಪಾತ್ರೆ ಸ್ವಲ್ಪ ಚಿಕ್ಕ ತೊಗೊಂಡೋಗ್ಬಿಟ್ಟಿದ್ದೀವಿ ಅಂತ ಅಲ್ಲಿ ಒಂದು ಪಾತ್ರೆ ತೊಗೊಂಡು, ಒಂದು ಪಾತ್ರೆಗೆ ಬರೀ ಬಾಡಿಗೆಗೆ ಒಂದು ದಿವಸಕ್ಕೆ, ಅಂದರೆ ಒಂದು ದಿವಸನೂ ಇಲ್ಲ, ಅರ್ಧ ದಿವಸಕ್ಕೆ 350 ರೂಪಾಯಿ ತೊಗೊಂಡ್ರು. ಒಂದು ಪಾತ್ರೆನೇ ತೊಗೋಬೋದಾಗಿತ್ತು, ಅಷ್ಟು ಅಮೌಂಟ್ ಇಸ್ಕೊಂಡ್ರು. ಹಾಗಾಗಿ ಈ ಟೈಮಲ್ಲಿ ಅನಿಸುತ್ತೆ ಪಾತ್ರೆಗಳು ಇರಬೇಕು ಏನಾರು ಫಂಕ್ಷನ್ ಮಾಡಬೇಕಾದ್ರೆ ಅಂತ. ಆದರೆ ಇವಾಗ ತೊಳೆಯೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇರುತ್ತೆ. ಹಾಗೆ ಒಬ್ಬಳೇ ಎತ್ಕೊಂಬಂದು ಸ್ವಲ್ಪ ಕೈಕಾಲೆಲ್ಲ ನೋವಲ್ಲ, ಹಾಗಾಗಿ ನಿಧಾನಕ್ಕೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಅಂದರೆ ಬೆಳಗ್ಗೆ 12 ಗಂಟೆ ಅಷ್ಟರಲ್ಲಿ ಪಾತ್ರೆ ಎಲ್ಲ ತೊಳೆದಾಗಿತ್ತು. ಹಾಗಾಗಿ ಇವಾಗ ಜೋಡಿಸ್ಕೊಳ್ಳೋದು ಅಂದರೆ ಸ್ವಲ್ಪ ಒರೆಸ್ಕೊಂಡು ಒಂದು 3-4 ಅವರಲ್ಲಿ ತೊಳೆದು ಅದನ್ನೆಲ್ಲ ಜೋಡಿಸ್ಬಿಡ್ಬೋದು. ಆದರೆ ಸ್ವಲ್ಪ ಹೆಲ್ದಿಯಾಗಿದ್ದರೆ ಅದೆಲ್ಲ ಕೆಲಸ ಮಾಡ್ಬೋದು ಫಾಸ್ಟಾಗಿ. ಅಂದರೆ ಸ್ವಲ್ಪ ಹುಷಾರಿಲ್ವಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಕೆಲಸ ಕೂಡ ಸ್ಲೋ ಆಗ್ತಾಯಿದೆ. ಇಲ್ಲಾಂದರೆ ಒಂದು ವಾರಕ್ಕಿಂತ ಮುಂಚೆನೇ ಎಲ್ಲ ಕೆಲಸ ಕೂಡ ಆಗ್ಬಿಡ್ತಿತ್ತು. ಅಂದರೆ ಹುಷಾರಿಲ್ವಲ್ಲ, ನಾಳೆ ಮಾಡೋಣ ನಾಡ್ದು ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಡಿಲೇ ಮಾಡ್ತಾನೇ ಇದ್ದೆ. ಹಾಗೆ ಇವತ್ತು ಅತ್ತೆ ನಾನು ಪಾತ್ರೆ ಎಲ್ಲ ಉಜ್ಕೊಡ್ತೀನಿ ತೊಳೆಯುವಂತೆ ಅಂತ ಅಂದ್ರಲ್ಲ, ಹಾಗಾಗಿ ಎಲ್ಲ ಪಾತ್ರೆ ಕೂಡ ತೆಗ್ದಿದ್ದೆ. ಅಂದರೆ ಆಲ್ಮೋಸ್ಟ್ ಅತ್ತೆನೇ ಎಲ್ಲ ತೆಗ್ದಿದ್ರು. ನಾನು ಮೇಲ್ಗಡೆ ಪಾತ್ರೆ ಅಷ್ಟೇ ಎಲ್ಲ ತೊಳೆದು ಇವಾಗ ಜೋಡಿಸ್ಕೊತಾ ಇದ್ದೀನಿ. ಅಂದರೆ ಮಧ್ಯಾಹ್ನ ಅತ್ತೆಗೂ ಕೂಡ ಟೀ ಇಟ್ಕೊಡ್ಬೇಕು, ಹಾಗೆ ಲಸು ಕೂಡ ಮನ್ಗಿದ್ದಾನೆ, ಅವನಿಗೂ ಸ್ವಲ್ಪ ಊಟ ಎಲ್ಲ ಮಾಡಿಸ್ಬೇಕು. ಅಂದರೆ ಅವನಿಗೂ ಕೂಡ ನೆಗಡಿ ಜಾಸ್ತಿ ಆಗಿಬಿಟ್ಟಿದೆ. ಅವ್ನಿಗೆ ನೆಗಡಿ ಜಾಸ್ತಿ ಆದರೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ ಆಟೋಮೆಟಿಕಲಿ, ಜ್ವರ ಬರೋದು, ವಾಮಿಟ್ ಆಗೋದು, ಆ ಥರ ಏನಾಗಿದೆ ಏನೂ ಗೊತ್ತಾಗಲ್ಲ. ಅಂದರೆ ಇವಾಗ ವೆದರೆಲ್ಲ ಆ ಥರ ಇದೆ. ಅಂದರೆ ನಾನು ಈ ಥರ ಬಾಕ್ಸಲ್ಲೆಲ್ಲ ಏನೂ ಹಾಕಲ್ಲ, ಸುಮ್ಮನೆ ಖಾಲಿ ಬಾಕ್ಸ್ ಇಟ್ಬಿಡ್ತೀನಿ. ಬೇಳೆ ಏನಾರು ಹಾಕ್ಬೇಕಂದ್ರೆ ಫ್ರಿಜ್ಜಲ್ಲೇ ಹಾಕ್ಕೊತೀನಲ್ಲ, ಹಾಗಾಗಿ ಬಾಕ್ಸ್ಗಳನ್ನ ಏನೂ ಹಾಕೋಕ್ಕೋಗಲ್ಲ, ಎಲ್ಲ ಖಾಲಿ ಬಾಕ್ಸ್ನ ನಾನು ಇಡೋದು. ಅಂದರೆ ತರಕಾರಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಅಂದರೆ ಬೇಕಾದಾಗ ಅಂಗಡಿಯಿಂದ ಹೋಗಿ ತಂದಿರ್ತೀನಲ್ಲ, ಹಾಗಾಗಿ ಜಾಸ್ತಿ ಏನು ಬಾಕ್ಸ್ಗಳಲ್ಲಿ ತುಂಬಕ್ಕೋಗಲ್ಲ. ನೋಡಿ, ಈ ಥರ ಜೋಡಿಸ್ಕೊಂಡಿದ್ದೀನಿ ಫೈನಲ್ಲಾಗಿ. ಅಂದರೆ ಸ್ವಲ್ಪ ಇಲ್ಲಿ ಏನಾರು ತರಕಾರಿ ಎಲ್ಲ ಕಟ್ ಮಾಡೋಕ್ಕೆ ಸ್ವಲ್ಪ ಜಾಗ ಇರಲಿ ಅಂತ ಇವಾಗ ಈ ಥರ ಜೋಡಿಸ್ಕೊತಾ ಇದ್ದೀನಿ. ವಾಲ್ಪೇಪರ್ ತಂದು ಅಂಟಾಕಬೇಕು, ನೋಡೋಣ ನೆಕ್ಸ್ಟ್ ಯಾವಾಗಾರ ಅಂಟಾಕೋಣ ಅಂತ ಸುಮ್ಮನಾದೆ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು.